ಆನಂದಪುರದ ಕೆಡಿಪಿ ಸಭೆಯಲ್ಲಿ ಕೆಪಿಎಸ್ ಶಾಲೆಯ ಹತ್ತನೇ ತರಗತಿ ವಿದ್ಯಾರ್ಥಿನಿಯ ಅನಾರೋಗ್ಯ ಸಾವಿನ ಪ್ರತಿಧ್ವನಿ. ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್ ಅಧ್ಯಕ್ಷತೆಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಆನಂದಪುರದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದ್ದೇ ಸದ್ದು. ಕೆಪಿಎಸ್ ಶಾಲೆಯ ಕುಮಾರಿ ಐಶ್ವರ್ಯ ಸಾವಿನ ಬಗ್ಗೆ ಗ್ರಾಮ ಪಂಚಾಯತ್ ಸದಸ್ಯರಾದ ಗಜೇಂದ್ರ ಯಾದವ್ ಕೆಡಿಪಿ ಸಭೆಯಲ್ಲಿ ಉಪಸ್ಥಿತರಿದ್ದ ಶಾಲಾ ಉಪಪ್ರಾಂಶುಪಾಲರಿಗೂ ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳಿಂದ ಮಾಹಿತಿ ಪಡೆದು ಸಮುದಾಯ ಆರೋಗ್ಯ ಕೇಂದ್ರದ ಬಗ್ಗೆ ಮಾತುಕತೆ ನಡೆದದ್ದು ಹೀಗೆ.
ನೀವು ಏನು ಮಾಡ್ತಿದ್ರಿ ಅವರಿಗೆ?
ಈಗ ಈ- ಈಗ ಬರ್ತಾ ಇದ್ರಲ್ಲ ಸರ್, ಈಗ ಆ ಹುಡುಗ ಅಬ್ಸೆಂಟ್ ಆಗಿದೆ ಅವತ್ತು.
ಹಾಂ ಹಾಂ ಹ್ಞೂ ಚೆಕ್ ಮಾಡಿದಾಗ ಹ್ಞೂ ಎಷ್ಟನೇ ತಾರೀಕು ಮಾಡಿದ್ರಿ?
ಅಂದ್ರೆ ಅವತ್ತು ಚೆಕಪ್ ಮಾಡಿದಾರಲ್ಲ, ಅವತ್ತು ಅಬ್ಸೆಂಟ್ ಇದೆ. ಹ್ಮ್ ಅಲ್ಲಿ ಅದೇ ಶುಕ್ರವಾರ ಬಂದಿದ್ರು.
ಹ್ಞೂ
ಅಂದ್ರೆ ಮಳೆ ಮೂರು ದಿನ ರಜೆ ಆಯ್ತಲ್ಲ, ಅವತ್ತು ಬರಬೇಕಾಯ್ತು.
ಹ್ಞೂ ಈಗ ಹುಡುಗಿ ವಾಂತಿ ಮಾಡ್ತಲ್ಲ, ಏನಾದ್ರು ಮಾಹಿತಿ ಕೊಟ್ಟಿದ್ರ ಮನೆಗೆ?
ಆಮೇಲೆ ಬಂದಿದ್ರು ಅವರು. ಹಾಂ, ಅವ್ರ ತಾಯಿನೇ ಕರೆಸಿದ್ವಿ.
ಕರೆಸಿದ್ವಿ.
ಹ್ಞೂ, ತಾಯಿ ಕರೆಸಿ ಅವ್ರ ಜೊತೆಗೆ ಕಳಿಸಿದ್ವಿ.
ಹ್ಞೂ ಇವ್ರು ಏನು ಮಾಡಿದ್ದಾರೆ, ಒಂದು ಸುಭಾಷ್ ಡಾಕ್ಟರ್ ಹತ್ರ ಹೋಗಿದ್ದಾರೆ.
ಹ್ಞೂ
ಕೇಳ್ಕೊಬಿಡ್ರಿ, ಫಸ್ಟ್ ಹೇಳ್ಬಿಡ್ತೀವಿ. ಯಾಕಂದ್ರೆ ಇಂಥ ಇನ್ನೊಬ್ರು ಸಹಾಯದ ಪರಿಸ್ಥಿತಿ ಆಗಬಾರ್ದು.
ಹೌದು ಹೌದು.
ಎಷ್ಟೋ ಜನಕ್ಕೆ ಸುಮ್ಮನೆ ಪುಕ್ಷಾಟೆಯಾಗಿ ಅನಂತಪುರ ನಮ್ಮ ಇದರಲ್ಲಿ ಸಮುದಾಯ ಭವನದ ಆರೋಗ್ಯ ಕೇಂದ್ರದಲ್ಲಿ ಎಲ್ಲ ಸ್ಪೆಷಾಲಿಟಿಗಳು ಇದೆ.
ಹ್ಞೂ ಹ್ಞೂ
ಒಂದು ಬ್ಲಡ್ ಟೆಸ್ಟ್ ಮಾಡಿದ್ರೆ ಹುಡುಗಿ ಉಳಿತಿತ್ತು. ಏನು ಹೇಳ್ರಿ, ಒಂದು ಸಣ್ಣ ಬ್ಲಡ್ ಟೆಸ್ಟ್ ಮಾಡಿದ್ರೆ ಇವತ್ತು ಆ ಹುಡುಗಿ ಸಾಯ್ತಿರ್ಲಿಲ್ಲ ಯಾವುದೇ ಕಾರಣಕ್ಕೂ.
ಉಳಿತು ಉಳಿತು.
ಆ ಹುಡುಗಿಗೆ ಏನಾಗಿದೆ, ಜಾಂಡಿಸ್ ಜಾಸ್ತಿ ಆಗಿ ಹೊಟ್ಟೆಯಿಂದ ಲಿವರಿಗೆ ತಗೊಂಡು ಲಿವರಿಂದ ತಲೆ ಹೋಗಿದೆ, ತಲೆ ಬ್ರೈನೇ ಆಫ್ ಆಗಿದೆ ನಿನಗೆ.
ವೈಟ್ ವೈಟ್
ಅಲ್ಲಿ ತನಕನೂ ಅವ್ರು ನಿನ್ನೆ ಬೆಳಗ್ಗೆ ತನಕನೂ ಮಣಿಕಲ್ ಭಟ್ರ ಮನೆಗೆ ಹೋಗಿದ್ದಾರೆ, ರಂಗನಾಥ ದೇವಸ್ಥಾನಕ್ಕೆ ಹೋಗಿದ್ದಾರೆ.
ದೇವಸ್ಥಾನ
ಯಾಕಂತ ಹೇಳಿದ್ರೆ ಹುಡುಗಿ ಕೂಗ್ತಾ ಇದೆ, ದೆವ್ವ ಹಿಡಿದಿದೆ ಅಂತ ಹೇಳಿ.
ಜಾಸ್ತಿ.
ಆ ಎಷ್ಟು ಮಾಹಿತಿ ಕೊರತೆ ಇದೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. ಇದಕ್ಕಿಂತ ಮುಂಚೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಅಲ್ಲಿ ಡ್ರಿಪ್ ಹಾಕಿ ವಾಪಸ್ ಕಳಿಸಿದ್ದಾರೆ.
ಇನ್ನೂ ಮೂಢನಂಬಿಕೆ ಅನ್ನೋದು ಹಂಗೆ ಮುಂದುವರಿಸ್ತಾ ಇದೆ.
ಇದೇ ಸುಭಾಷ್ ಡಾಕ್ಟರ್ ಡ್ರಿಪ್ ಹಾಕಿ ವಾಪಸ್ ಕಳಿಸಿದ್ದಾರೆ. ಒಂದು ಡಾಕ್ಟ್ರಿಗೆ ಒಬ್ಬ ಮಗಳು ಹುಡುಗಿ ಕಣ್ಣು ನೋಡಿದ್ರೆ ಹೇಳ್ಬೈತ್ರಿ, ಈಗ ಜಾಂಡಿಸ್ ಬಂದಿದೆ, ಇಲ್ಲ ನೀವು ಮುಂದೆ ಹೋಗ್ರಿ, ಏನೂ ಮಾಹಿತಿ ಕೊಟ್ಟಿಲ್ಲ. ಈ ಥರ ಆದ್ರೆ ಹೆಂಗ್ ಸರ್ ಇದೆಲ್ಲ?
ಇವತ್ತು ಬಾಡಿ ನೋಡಿದ್ವಲ್ಲ ಸರ್, ಎಷ್ಟು ಹಳದಿ.
ಹಾ ಅಲ್ಲಿ ನೋಡಿದ್ರಲ್ಲ ಇವಾಗ ಏನಾಗಿತ್ತು ಹೇಳಿ
ಸ್ಟಾಫ್ ಕೊರತೆ ಇದೆ ನಮಗೆ, ನೈಟ್ ಡ್ಯೂಟಿ ಮಾಡಿರ್ತೀವಿ ಅಂತ. ನೈಟ್ ಡ್ಯೂಟಿಗೆ ಆ ನೈಟ್ ಡ್ಯೂಟಿ ಕತೆ ಹೇಳಿದ್ರೆ ಬೇರೆ ಆಗುತ್ತೆ, ಬೇಡ ನಮಗೆ ಜಾಸ್ತಿ ಮಾತ್ರ ಜಾಸ್ತಿ ಮಾತಾಡ್ಬೇಕಾಗತ್ತೆ. ರಕ್ಷಾ ಸಮಿತಿ ಮೀಟಿಂಗ್ ಕರೀಲಿ, ನಾನು ಕಾಯ್ತಾ ಇದ್ದೀನಿ. ಎಮ್ ಎಲ್ ಎ ಸಾಹೇಬ್ರು ಇರಲಿ, ಅವ್ರ ಎದುರಿಗೆ ಮಾತಾಡ್ಬೇಕು ಅಂತ ಮಾಡ್ತಿಲ್ಲ. ಒಂದ್ ಬ್ಲಡ್ ಟೆಸ್ಟ್ ಮಾಡೋಕೇನ್ರಿ ಇವರಿಗೆ?
ಖಾಲಿ
ಇಡೀ ಆನಂದಪುರದಲ್ಲಿ ಎರಡ್ ಮೂರು ಜನ ಅವ್ರು ಇರಿದ್ದಾರೆ.
ಕೇಳಿರ್ಲಿ, ಖಾಲಿ ಹೊಟ್ಟೆಲಿ ಹೋದ್ರೆ ಬೆಳಿಗ್ಗೆ ಎಂಟು ಗಂಟೆಗೆ ಆ, ಆಮೇಲೆ ಟಿಫನ್ ಮಾಡ್ಕೊಂಡು ಮತ್ತೆ ಸರಿ ಇದ್ರೆ ಅಲ್ಲಿ ಇರೋದೇ ಇಲ್ಲ ಬ್ಲಡ್ ಟೆಸ್ಟ್ನವ್ರು. ಅವ್ರು ಬರೋದೇ ಹನ್ನೊಂದು ಗಂಟೆ.
ನೀವು ಜಾಸ್ತಿ ಮಾತಾಡ್ಸಿದ್ರೆ ಡಾಕ್ಟರ್ ಅವ್ರಿಗೆ ಮಾತಾಡ್ತೀರಿ, ಟ್ರಾನ್ಸ್ಫರ್ ಆಗ್ಬಿಡ್ತೀನಿ ಜನ ಹೇಳ್ತಾರೆ.
ಅಧ್ಯಕ್ಷರೇ, ನಾ- ನನ್ನ ನನ್ನ ಅನುಭವ ನಾನು ಹೇಳ್ತಾ ಇದ್ದೀನಿ.
ಅವಾಗ ಅದಕ್ಕೆ ಎದುರೋದು ಮತ್ತೆ ಎಲ್ಲೋ ಹೋಗ್ಬಿಡ್ತಾರಪ್ಪ ಇವರು ಜನ, ಒಂದು ಇಂಜೆಕ್ಷನ್ ಕೊಡೋಕೆ ಜನ ಇಲ್ಲ ಅಂತ ಪರಿಸ್ಥಿತಿ ಹಿಂಗಾಗಿದೆ ಇಲ್ಲಿ.
ಹೌದು, ಹನ್ನೊಂದು ಗಂಟೆಗೆ ಬಂದ್ಲು ಅವಳು, ಕರ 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 ಅಂದ್ಲು. ನಾ ಕರೆ
ಸರ್? ಈಗ ವಾರ ತಿಂಗಳಲ್ಲಿ ಒಂದ್ಸರಿ ಮಾಡ್ತೀರಾ, ವಾರದಲ್ಲಿ ಒಂದ್ಸರಿ ಮಾಡ್ತೀರಾ ಸರ್? ಈಗ ಅದು ಮೆಡಿಕಲ್ ಚೆಕಪ್ ಹೆಂಗ್ ಮಾಡ್ತಿದ್ರಿ?
ಯಾವುದು? ಅದು ವಾ ವರ್ಷಕ್ಕೆ ಒಂದ್ಸರಿ ಸರ್.
ವರ್ಷಕ್ಕೆ ಒಂದೇ ಸರಿ
ನೀವು ಮೆಡಿಕಲ್
ವರ್ಷಕ್ಕೆ ಒನ್ ಟೈಮ್.
ಸರ್?
ಚೆಕಪ್ ಇರುತ್ತೆ ಅಂದಾಗ ನೀವು ಮಕ್ಕಳಿಗೆಲ್ಲ ನೀವು ಹೇಳ್ಬೇಕು ತಾನೆ?
ಅದು ನಡೀತಾ ಇಲ್ಲ.
ಅಲ್ಲ, ಅವಳು ಹೆಲ್ತ್ ಸರಿ ಇಲ್ಲದೆ.
ಫೋಲಿಕ್ ಆಸಿಡ್ ಮಾತ್ರೆ ಎಲ್ಲ ಕೊಡ್ಲಿಕ್ಕಿರುತ್ತೆ. ಬಟ್ ಮೇಜರ್ ಹೆಲ್ತ್ ಚೆಕಪ್ಪು ವೈದ್ಯಾಧಿಕಾರಿಗಳ ಕಡೆಯಿಂದ, ಅದು ತಾಲೂಕಲ್ಲೇ ಒಂದು ಟೀಮ್ ಇದೆ, ಆ ರಾಷ್ಟ್ರೀಯ ಬಾಲ ಸ್ವಸ್ಥ ಕಾರ್ಯಕ್ರಮ ಅಂತ. ಆ ಟೀಮ್ ಅಡಿಯಲ್ಲಿ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಬಂದು ಅವರು ಕಾರ್ಡ್ಗಳು ಮೇಂಟೈನ್ ಮಾಡಿರ್ತಾರೆ. ಹೈಟು ವೆಯ್ಟ್ ಎಲ್ಲ ನೋಡಿಬಿಟ್ಟು, ಮಕ್ಕಳಲ್ಲಿ ನ್ಯೂನತೆ ಏನಾದರೂ ಇದೆಯಾ ನೋಡಿಬಿಟ್ಟು ಇಲ್ಲಿ ತಪಾಸಣೆ ಆಗುವಂಥದ್ದು ಇಲ್ಲಿ ಮಾಡ್ತಾರೆ. ಹೆಚ್ಚಿನ ಚಕ ಚಿಕಿತ್ಸೆ ಬೇಕಾಗಿರುವಂಥವರಿಗೆ ಶಿವಮೊಗ್ಗ ಅಥವಾ ಸಾಗರ ಎಲ್ಲಿ ಅವರಿಗೆ ಅನುಕೂಲ ಆಗುತ್ತೋ ಅಲ್ಲಿಗೆ ರೆಫರ್ ಮಾಡ್ತಾರೆ. ಇಷ್ಟು ನಮ್ಮ ಹೆಲ್ತ್ ಆರೋಗ್ಯ ಇಲಾಖೆಯಿಂದ ಶಿಕ್ಷಣಕ್ಕೆ ಇದು ಇದೆ ಸರ್. ಆ ಥರ ನ್ಯೂನತೆ ಇರೋದನ್ನ ನೋಟಿಸ್ ಮಾಡಿದ್ದಾರೆ. ಸುಮಾರು ಮಕ್ಕಳಿಗೆ ಈಗ ಹಾರ್ಟ್ ಪ್ರಾಬ್ಲಮ್ ಎಲ್ಲ ಇರೋರಿಗೆ ಕೂಡ ಈ ಥರ ಈಗ health checkup, school health ಚೆಕಪ್ಪಲ್ಲೇ screening ಆಗಿಬಿಟ್ಟು ಮೇಜರ್ ಆಪರೇಷನ್ ಇರುವಂಥವರಿಗೆ ಫ್ರೀ ಆಫ್ ಕಾಸ್ಟಲ್ಲಿ ಆಗಿದೆ. ಕೆಲವೊಂದು ಮಿಸ್ ಆಗಿರ ಆಗಿರ್ಬೋದು, ಇಲ್ಲ ಅನ್ನಲ್ಲ. ಬಟ್ ತುಂಬ ಮಕ್ಕಳಿಗೆ ಈ ಥರ ಹೆಲ್ತ್ ಚೆಕಪ್ಪಲ್ಲಿ ಸ್ಕೂಲಲ್ಲಿ ಹೋಗಿ ಹೆಲ್ತ್ ಚೆಕಪ್ ಮಾಡಿರೋದ್ರಲ್ಲಿ ಬೆನಿಫಿಟ್ಸ್ ಆಗಿದೆ ಸರ್. ಪ್ರತಿ ಈಗ ಅಕ- ಶೈಕ್ಷಣಿಕ ವರ್ಷ ಪ್ರಾರಂಭ ಆದಾಗಿಂದ ಆ ಒಂದು ವರ್ಷದಲ್ಲಿ ಪ್ರತಿಯೊಂದು ಆ, ಶಾಲೆಗೂ ಪ್ರತಿಯೊಂದು ತರಗತಿ ಮಕ್ಕಳಿಗೂ ಹೆಲ್ತ್ ಚೆಕಪ್ ಆಗೇ ಆಗತ್ತೆ.
ಏನ್ ಹೇಳಿ, ಇಡೀ ಗ್ರಾಮ ಕಣ್ಣೀರು ಹಾಕಿದೆ ಇವತ್ತು. ಯಾಕೆ ಆ ನೀವು ಗೋಳಾಟ ನೋಡ್ಬೇಕಿತ್ತು. ಆ ಮಗು ಆತ ಆ ಮ- ಹುಡುಗಿ ತಮ್ಮ ಒಬ್ಬ ಇದ್ದಾನೆ, ಹಿಡಿಯಕ್ಕಾಗ್ತಾ ಇಲ್ಲ. ಏನ್ ಹೇಳಿ, ಎಬ್ಸಿರಿ, ಅದು ಏನ್ ಎಬ್ಸಕ್ಕಾಗತ್ತೆ ಇವತ್ತು? ಆಗತ್ತ ಅದನ್ನಾರು ಮಾಡಕ್ಕೆ? ನೀವು ಒಂದು ಸೆಕೆಂಡಿನ ಕೆಲಸ ಅವತ್ತು ಮಾಡಿದ್ರೆ ಮಗುದು ಜೀವ ಉಳಿಸ್ಬೋದಿತ್ತು.
ವೈದ್ಯಾಧಿಕಾರಿ
ಹತ್ತು ಲಕ್ಷ ಖರ್ಚಲ್ಲಿ ನಮ್ಮೂರಲ್ಲಿ ದಾನಿಗಳು ಇದ್ರು, ಜನ ಇದ್ರು, ಬೆಂಗಳೂರಿಗೆ ಬೇಕಾದ್ರೆ ಜೀವ ಉಳಿಸ್ಕೊಂಡ್ ಬರ್ತಿದ್ವಿ. ಲಾಸ್ಟ್ ಕೊನೆ ಮೂಮೆಂಟಿಗೆ ನಿನ್ನೆ ಹತ್ಸೋದ್ರಲ್ಲೇ ಅವು ಮಗು ಡೆತ್ ಆಗಿದೆ. ಏನ್ ಹೇಳಿ, ಆದ್ರೂ ಕರ್ಕೊಂಡೋಗಿ ಮೆಗನಿಂದ ಮತ್ತೆ ನಂಜಪ್ಪ ಸೇರಿಸಿ ನಿನ್ನೆ ನಲ್ವತ್ತು ಸಾವಿರ ಅಲ್ಲೂ ಬಿಲ್ ಆಯ್ತು. ಇನ್ನು ಬಿಡದಿದ್ದು ಇನ್ನು ನೋಡೋಣ, ಟ್ರೈ ಮಾಡ್ಬೇಕಂತೇಳಿ. ಒಂದು ಸಣ್ಣ ತಪ್ಪಿನಿಂದ ಅಂತ ಒಂದು ಜೀವ ಹೋಯ್ತಲ್ಲ ಮೇಡಮ್ ಇವತ್ತು. ನೀವು ಉತ್ತರ ಹೇಳಕ್ಕೆ ನೀವು ಡಾಕ್ಟರ್ ಕಳಿಸ್ಬೇಕು ಇಲ್ಲಿಗೆ. ಏನ್ ಹೇಳಿ, ಇಲ್ಲ ನಿಮಗೆ ಸೂಪರ್ವೈಸರ್ ಇದಾರಲ್ಲ ನಿಮ್ಮ ಹಾಸ್ಪಿಟಲಲ್ಲಿ
ಸೂಪರ್ವೈಸರ್ ಅಂತ ಯಾರಿಲ್ಲ ಸರ್.
ಇದಾರೆ, ಮತ್ತೆ ನೀವು ಒಂದು ಹೆಂಗ್ ಉತ್ತರ ಹೇಳಕ್ಕೆ? ನೀವು ಹೇಳ್ತಿದ್ದೀರಿ ಡಾಕ್ಟರ್ ಹೇಳ್ಬೇಕಂತ, ಡಾಕ್ಟರ್ ಕೊಡ್ಬೇಕಿತ್ತಲ್ಲ ಬ್ಲಡ್ ಟೆಸ್ಟಿಗೆ. ಹಾ, ಮಕ್ಕಳನ್ನ ಮುಟ್ಟೋದಿಲ್ಲ ನಿಮ್ಮ ಹಾಸ್ಪಿಟ್ಲಲ್ಲಿ.
ಡಾಕ್ಟ್ರು
ನಾನು ಹೇಳ್ತಿದ್ದೀನಿ ಜನರನ್ನ ಮುಟ್ಟಲ್ಲ, ಇಲ್ಲಿ ನೋಡಿ ಕಳಿಸ್ತೀರಿ.
ಅವು ಚೈಲ್ಡ್ ಸ್ಪೆಷಲಿಸ್ಟ್ ಇರ್ತಾರೆ.
ಏನಾದ್ರು ಸ್ಕ್ಯಾನಿಂಗ್ ಇದೆ ನಿಮ್ಮ ಕಣ್ಣಲ್ಲಿ? ಸ್ಕ್ಯಾನಿಂಗ್ ಏನಾದ್ರು ಮಿಷಿನ್ ಇದೆಯಾ ನಿಮ್ಮ ಡಾಕ್ಟರ್ಗಳ ಕಣ್ಣಲ್ಲಿ? ಇಲ್ಲ ತಾನೆ?
ಇದು ನಮ್ಮ
ಅದಕ್ಕೆಲ್ಲ ಅಷ್ಟೆಲ್ಲ ಸ್ಪೆಷಾಲಿಟಿ ಇದೆ, ನೀವು ಯಾಕೆ ಮಾಡಲಿಲ್ಲ ಅಂತ ನಾನು ಕೇಳ್ತಿರೋದು ನಿಮಗೆ. ಹೇಳಿ, ಇದು ಒಂದು ಮಗುದ ಪ್ರಾಬ್ಲಮ್ ಅಲ್ಲ, ಇಡೀ ಊರಿನ ಪ್ರಾಬ್ಲಮ್ ಇದು. ಜಾಸ್ತಿ ಮಾತಾಡಿದ ತಕ್ಷಣ ನಮ್ಮ ಸದಸ್ಯರು ಹೇಳಿದ್ರು, ಈಗ ನಾ ಟ್ರಾನ್ಸ್ಫರ್ ತಗೊಂತೀನಿ. ಯಾರಿಗೆ ತೋರಿಸ್ತಾರೆ ಟ್ರಾನ್ಸ್ಫರ್ ತಗೊಂತೀವಿ ಅಂತೇಳಿ? ಇಲ್ಲ ಅಂದ್ರೆ ಬಾಗಿಲಾಕ ಹೋಗ್ರಿ, ಬೇರೆ ಕಡೆ ಮುಂದೆ ಹೋಗ್ತಾರೆ. ಹಾಸ್ಪಿಟ್ಲ್ ಇಲ್ಲ ಅಂದ್ರೆ ಮೊನ್ನೆ ಸಾಗರ ಹೋಗ್ತಿತ್ತ ಹುಡುಗಿ. ಏನ್ ಹೇಳಿ
ನೀವೀಗ ಹೇಳಿದ್ದೀರಾ ಅಂತ ನಾವಲ್ಲಿ ಹೋಗಿ ಹೇಳಕ್ಕಾಗಲ್ಲ.
ಅಲ್ಲಲ್ಲ, ನೀ ಗಜೇಂದ್ರ ಅವರೇ,
ಹೇಳ್ಬೇಕು.
ಅವ್ರ ಪರವಾಗಿ ನಾವು ಹೇಳಕ್
ನೀವೇನು ಹೇಳ್ತೀರಾ ಅದನ್ನು ಅವ್ರು ಹೇಳಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಹೇಳೋದೇ ಇಲ್ಲ.
ಹಾಗೆ ಹೇಳಕ್ಕಾಗಲ್ಲ ಸರ್.
ಯಾವುದು
ನಾನು ಅದನ್ನೇ ಹೇಳ್ತಾ ಇರೋದು.
ನೀವು ನೀವೇನು ಹೇಳ್ತೀರಾ ಅದನ್ನು ಅವ್ರ ಅಧಿಕಾರಿಗಳಿದ್ರೆ ಅವ್ರು ಹೇಳಕ್ಕೆ ಬರಲ್ಲ, ಹೇಳೋದೇ ಇಲ್ಲ,
ಮೇಡಮ್ ಅವರೇ, ನಾವ್ ಹೇಳೋದೇನ್ ಗೊತ್ತಾ? ಈಗ ನಾವ್ ಹೇಳೋದನ್ನ ಕೇಳ್ಕೊಂಡೋಗಿ ಅಲ್ಲಿ ಹೇಳ್ತೀರಾ, ಅದೇ
ಹೇಳ್ಬೇಕಲ್ಲ ಅವರು,
ಹೇಳಲ್ಲ ಅವರು.
ಅವ್ರು ಬಂದ್ರೆ ನಾವ್ ಏನೇ ಒಂದ್ ಕ್ವಶನ್
ಹಾ,
ಈಗ
ಕೇಳಿದ್ರೆ ಅವ್ರ ಉತ್ತರ ಹೇಳ್ತಾರೆ.
ಕೊಡ್ಬೇಕಲ್ಲ ಅವ್ರ
ಅವರಿದ್ರೆ ಅವ್ರಿದ್
ಇಲ್ಲಿ ನೋಡ್ರಿ,
ಹಾಸ್ಪಿಟ್ಲ್ ಬರ್ಬೇಕು, ಅವರು ಸೂಪರ್ವೈಸರ್ ಬರ್ಬೇಕು.
ಅವರಿದ್ರೆ ಸೂಕ್ತ.
ಕೇಳಿ,
ಹಾ,
ಸರ್, ನೀವು ಕೂರ್ಸಿದ ಮೇಲೆ ನಾನು ಸರಿ ಫೋನ್ ಮಾಡಿದೆ ಮತ್ತೆ.
ಡಾಕ್ಟ್ರು ಬ ಡಾಕ್ಟ್ರ್ ಇದಾರ
ನೈಟ್ ಡ್ಯೂಟಿ ಮಾಡಿ ಹೋಗಿ ಅಂತ ಹೇಳಿದ್ರು.
ಐದು ಜನ ಡಾಕ್ಟರ್ ಇದ್ದಾರೆ, ಯಾಕೆ ನೋಡಲ್ಲ?
ಇಲ್ವ? ಯಾರು? ಎಷ್ಟು ಜನ?
ರೆಸ್ಪಾನ್ಸಿಬಲ್ ಬೇಕಲ್ಲ ನಿಮಗೆ.
ಸರ್
ಸುಮ್ಮನೆ ಬಂದು ಕಾಟನ್ ತಾಲೂಕು ತಾನೇ ಕೆಡಿಪಿ ಬಂದಿರೋದು, ನಾನು
ಅವ್ರ ಲೆಕ್ಕಕ್ಕೆ ಬರಲ್ಲ ನಿಮಗೆ.
ನಾನು ಹೇಳ್ತಾ ಇದೀನಲ್ಲ, ಡಾಕ್ಟರ್ ಬರೋದಿಲ್ಲ,
ಕೇಳ್ತಿರೋದು ಏನು ಉತ್ತರ ಕೊಡ್ತೀರಿ ನೀವು?
ಸರಿಗೆ ಫೋನ್ ಮಾಡಿದ್ರ
ಸುಮ್ಮನೆ ಅವ್ರು ಬರಲ್ಲ.
ಅಲ್ಲ, ಒಂದು ಕೆಲಸ ಮಾಡಿ.
ಮಗುಗೆ ಏನ್ ಸಿಚುವೇಶನ್ ಇತ್ತು ಸರ್, ಬ್ಲಡ್ ಟೆಸ್ಟ್ ಮಾಡಿ ಇವಾಗ ಸಾರೇ ಆನ್ಸರ್ ಮಾಡ್ಬೇಕಾಗತ್ತೆ. ನಾನು ಹೋಗಿ ಸರ್ ನೀವು ಫಿಫ್ಟೀನ್ ಡೇಸ್ ಬ್ಯಾಕ್ ಮಗು ಬಂದಿತ್ತು, ನೀವು ಯಾಕೆ ಬ್ಲಡ್ ಟೆಸ್ಟ್ ಮಾಡಿಲ್ಲ, ಅದರಿಂದ ಒಂದು ಜೀವ ಆಯ್ತು ನಾನು ಕೇಳೋ ಅವ್ರು ಬರಬೇಕಿತ್ತು ಸರ್.
ಅದಕ್ಕೆ ಏನು ಯಾರು ಬರ್ಬೇಕು ನಿಮ್ ಬದಲು?
ಈಗ ಸರ್ ಅವರಲ್ಲಿ ಕೂರ್ಸಿದ ಮೇಲೆ ಮತ್ತೆ ಸರಿಗೆ ಫೋನ್ ಮಾಡಿದ್ದೆ ಸರ್.
ಅದು ಯಾರು ಬರ್ಬೇಕಲ್ಲಿ? ಹಾ, ನಿಮ್ ಬದಲು ಯಾರು ಬರ್ಬೇಕಿತ್ತು? ಈ ಬಂಗ್ ಈ ಸಭೆಗೆ ಯಾರು ಬರ್ಬೇಕು?
ಪ್ರತಿ ಕೆ ಡಿ ಪಿ ಮೀಟಿಂಗಲ್ಲೂ ನಾವುಗಳು ನೀವು ಕರೆದಾಗ ಬಂದಿರ್ತೀವಿ.
ನೀವು ಬಂದ್ರೆ ಏನು ಉತ್ತರ, ನೀವೇನು ನಮಗೆ ಪರಿಹಾರ ಕೊಡ್ಲಿಲ್ಲಲ್ರಿ ನೀವು?
ಅವಾಗ ಸರಿ ಕಳಿಸ್ಬೇಕು ಅಂತೀರಿ, ಸರ್ಗಳು ಬರಲ್ಲ, ಇದೇ
ನೀವು ಪರಿಹಾರ ಏನ್
ಈಗ
ಆಗತ್ತೆ.
ಕೊಟ್ರಿ ಇದಕ್ಕೆ ಹಾ
ಕೇಳಿ, ಅವ್ರು ಬರೋದು, ನಮ್ಮ ಆಶಾ ಕಾರ್ಯಕರ್ತರು ಬರೋದು, ಎರಡು ಒಂದೇ ಸೇಮ್, ಅವ್ರ ಜೊತೆಗೆ ಹೋಗೋರು.
ಹಾ ಹಾ
ಯಾಕಂದ್ರೆ ಸೇಮ್ ಅವ್ರಿಗೆ ಗೊತ್ತಿರೋದು ಅಷ್ಟೇ. ಇವರು ಅಷ್ಟು ಕೆ ಡಿ ಪಿ ಸಭೆ, ನೀವು ಹೋದ ಸತಿನೂ ನಾನು ಹೇಳಿದ್ದೆ, ಕೆ ಡಿ ಪಿ ಸಭೆಯಲ್ಲಿ ಡಾಕ್ಟರ್ ಇನ್ಮೇಲೆ ಬರಲಿಲ್ಲ ಅಂದ್ರೆ ಹಾಸ್ಪಿಟ್ಲು ಹಿಂಗ್ ಸಾಯ್ತಾ ಇದ್ದಾರೆ ಅಂದ್ಮೇಲೆ ಅವಶ್ಯಕತೆ ಇಲ್ಲ ನಮಗೆ. ಈಗ ಏನ್ ಮಾಡ್ತಾರೆ ಈಗ?
ಇಲ್ಲ ಅಂದ್ರೆ ಮುಂದಾರ ಹೋಗ್ತಿದ್ದಲ್ಲ ಹುಡುಗಿ, ಜೀವ ಹೋಯ್ತಲ್ಲ ಅದರಿಂದ.
ಇವ್ರು ಹೇಳಿದ್ರು, ಪತ್ರಕರ್ತರು ಹೇಳಿದ್ರು ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾರಂತ. ಅನಿವಾರ್ಯತೆ ಇದೇ ಆಗಿದ್ದು, ನಮ್ಮೂರಿನ ವ್ಯವಸ್ಥೆ ಈ ರೀತಿ ಆಗಿದೆ ಅಂತ. ಅಲ್ಲಿ ಜಾಸ್ತಿ ಮಾತಾಡಿದ್ರೆ ಏನಾಗಿಲ್ಲ, ಅದು ಸುಮಾರು ಇದೆ ಪಾಪ.
ಫಸ್ಟೇನೆ ಇಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟಿದ್ರೆ ಅವ್ರು ಬೇರೆ ಕಡೆ ಎಲ್ಲಾರು ನೋಡ್ಕೊಂತ ಇದ್ರು ಪಾಪ.
ಸುಮ್ಮನೆ ಡ್ರಿಪ್ ಹಾಕೋದು ಸರ್, ಡ್ರಿಪ್ ಯಾವ್ದಕ್ಕೆ ಹಾಕ್ಬೇಕು ಜ್ಞಾನ ಬೇಡ.
ಡ್ರಿಪ್ ಹಾಕೊಂಡು ಒಂದು ಅನಾವಶ್ಯಕ ಮಗು ಜೀವ ತೆಗೆದ್ಬಿಟ್ಟು ಮಾತ್ರ ಅದು.
ಈಗ ಅವ್ರಿಗೆ ಏನ್ ಪ್ರಾಬ್ಲಮ್ ಇದೆ ಗೊತ್ತಾಗ್ತಾ ಇಲ್ಲಲ್ಲ ಪಾಪ. ಅವರು ಹಳ್ಳಿ ಕಡೆಯವರು, ಆ ಅಮ್ಮ ಏನೋ ಅನಕ್ಷರಸ್ಥರು, ಆಮೇಲೆ ಕೂಲಿ ಹೋಗುವಂತವ್ರು. ಏನೋ ಜ್ವರ ಬಂದಿದೆ ಸರಿ ಆಗತ್ತೆ, ಇವತ್ತು ಸರಿ ಆಗತ್ತೆ, ದೇವ್ರ ಹತ್ರ ಕರ್ಕೊಂಡು ಹೋಗೋಣ, ದೆವ್ವ ಹಿಡಿದಿದೆ, ಕೂಗ್ತಾ ಇದೆ ಹುಡುಗಿ ಅಂತ. ಬ್ರೈನಿಗೆ ಇದಾಗಿದೆ ಗೊತ್ತೇ ಇಲ್ಲ ಅವರಿಗೂ. ನಿನ್ನೆ ಹನ್ನೆರಡು ಗಂಟೆ ನಾವು ಹೋದ್ ನೋಡಿದ್ರೆ ಅಯ್ಯೋ ಇನ್ನು ಕುಂಕುಮ ಹಚ್ತಾನೆ ಇದಾರೆ ಅವರು ಪಾಪ. ನಿನ್ನೆ ಬೆಳಗ್ಗೆ ರಂಗನಾಥ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಮಣಿಕಲ್ ಭಟ್ರ ಮನೆಗೆ ಹೋಗಿದ್ದಾರೆ ನಿನ್ನೆ. ಒಂದು ಮುಗ್ಧ ಜೀವ ಎಸ್ ಎಸ್ ಅಂತ ಹುಡುಗಿ ಸುಮ್ಮನೆ ಅನ್ಯಾಯ ಕೊಂದಂಗ ಆಯ್ತು ಅಷ್ಟೇ, ಮತ್ತೇನಿಲ್ಲ ಅದರಲ್ಲಿ.
ಸರ್, ಈಗ ಒಂದೆರಡು ಮಗುನೇ ಪಡೆಯೋದು ಕಷ್ಟ ಇದೆ ಸರ್.
ಅನ್ಯಾಯವಾಗಿ ಕೈಯೇ ಇದ್ದಿದ್ದು ಕೊಂದಂಗ ಆಯ್ತು ಅದು.
ಯಾರ್ದಾದ್ರೂ ಮಕ್ಳು ಮಕ್ಕಳೇ, ಒಂದ್ ಮಗು ಕಳ್ ಕಳ್ಕೊಳಕ್ಕೂ ಯಾರು ಇಷ್ಟಪಡಲ್ಲ. ಅದು ನೋವು ಎಲ್ರಿಗೂ ಇದೆ ಸರ್.
ಆಮೇಲೆ ನಿಮ್ಮ ಸ್ಪೆಷಾಲಿಟಿ ಇಲ್ಲ ನಾನು ಕೇಳ್ತಾ ಇರ್ಲಿಲ್ಲ. ಒಂದು ಬ್ಲಡ್ ಟೆಸ್ಟ್ ಮಾಡಕ್ಕೆ ಏನೂ ಇಲ್ಲ, ಒಂದು ಬಂದು ಬ್ಲಡ್ ಟೆಸ್ಟ್ ಮುಗ್ದೋಯ್ತು.
ಇಲ್ಲ ಇದೆ ಅವ್ರ ಹತ್ರ, ಎಲ್ಲ ಇದೆ.
ಈ ಒಂದ್ ದಿವಸ ಎರಡು.